ಅವ್ವ ಹೊರಗ್ ಕುಂತಾಳ. ಯವ್ವ.
ಹಲೋ, ಎಕ್ಸ್ಕ್ಯೂಸ್ ಮೀ, ಇಲ್ಲೇ ಮಂದಾಕಿನಿ ಅವ್ರ ಮನಿ ಎಲ್ಲಿ ಬರ್ತೈತಿ ಒಂದು ಸ್ವಲ್ಪ ಹೇಳ್ತೀರನ?
ಇವ ಯಾರಿರ್ಬೋದು?
ಆ, ಆ, ಬರ್ಪ ಇಲ್ಲಿ. ಆ, ಮಂದಾಕಿನಿ ಅವ್ರ ಮನಿ ಆ, ಇಲ್ಲೇ ನಮ್ ಹಿತ್ತಲಾಗೈತಿ. ಹೌದು, ಆ, ನೀವ್ ಯಾರಂತ ಗೊತ್ತಾಗ್ಲಿಲ್ಲಲ್ಲ.
ಅಮ್ಮಾರ, ನಾನು ನಿಮ್ಮೂರು ಸಾಲಿ ಒಳಗ ಗಣಿತ ಸರ್ ಅದೇನ್ರಿ.
ಹಂಗಾದ್ರ ಸಾಲಿಗೆ ಹೋಗೋದ್ ಬಿಟ್ಟು ಇಲ್ಲೇನ್ ಮಾಡಕ್ ಬಂದಿರಿ?
ಇಲ್ರಿ, ಸಾಲಿಗೆ ಹೋಗಿ ಮಂದಾಕಿನಿ ಅವ್ರನ್ನ ಹುಡ್ಕೊಂಡು ಮನಿಗೆ ಬಂದೇನ್ರಿ.
ಯಾಕ?
ಏನಿಲ್ಲ, ನಾನು ಮಂದಾಕಿನಿಯವರು ಇವತ್ತ ಕಾರ್ ತಗೊಂಡು ಒಬ್ಬರನ್ನ ಭೇಟಿ ಆಗಕ್ ಹೊಂಟೇವ್ರಿ. ಅದಕ್ಕ ಅವ್ರಿನ್ನೂ ಸಾಲಿಗೆ ಬಂದಿಲ್ಲ ಅಂತ ಕರ್ಯಾಕ ಮನಿಗೆ ಬರ್ಬೇಕಾತ.
ಥು, ನಮ್ಮ ಕರ್ಮ. ಈಕಿ ಮದುವೆಯಾಗಿ ಗಂಡನ ಬಿಟ್ಟು ನಮ್ಮ ಕುತ್ತಿಗೆಗೆ ಉರ್ಲಾಗಿ ಕುಂತಾಳ. ಇವ ಯಾವನ ಸರ್ ಅಂತ ಇವ ಈಕಿನ ಕರ್ಕೊಂಡ ಕಾರ್ನ್ಯಾಗ ಇನ್ಯಾರನೋ ಭೇಟಿ ಆಗಾಕ ಕರ್ಕೊಂಡ್ ಹೊಕ್ಕಾನಂತ. ಛೀ, ನಮ್ಮೂರಾಗ ಮಾನ ಮರ್ಯಾದಿ ಎಲ್ಲ ತೆಗ್ಯಾಕ ನಮಗ ಈದಿಯಾಗಿ ಬಂದಾಳ ಈ ಮಂದಾಕಿನಿ. ಛ, ಮುಂಜಾನೆದ್ದು ಅವನ್ ಕೂಡ ಮಾತಾಡ್ಬೇಕಂತ ಬಂದ್ರ ಎಲ್ಲ ಮೂಡ್ ಆಫ್ ಆತ. ಎಲ್ಲ ನಮ್ಮಪ್ಪ ಮಾಡಿದ ಕರ್ಮ. ಯವ್ವ, ನಾನ ಕೆಲ್ಸಕ್ಕ ಹೋಗಿ ಬರ್ತೇನಿ.
ಐ ತಡಿ ಅಯ್ಯಪ್ಪ, ಏನೋ ಹೇಳಕಂತ ಬಂದಿ, ಸುಮ್ಮನೆ ಅದಲ್ಲ, ಏನದು ಹೇಳ.
ಹಾ, ಹೇಳಾಕ ಕೇಳಾಕ ಇನ್ ಏನು ಉಳ್ದಿಲ್ಲ. ಸರಿ, ನಾನು ಹೋಗಿ ಬರ್ತೇನಿ.
ಅಲ್ಲ, ಏನೋ ಹೇಳ್ಬೇಕಂತ ಬಂದ, ಏಕಾಏಕಿ ಹಿಂಗ್ಯಾಕ್ ಸಿಟ್ಟಿಗೆದ್ದ? ಏನಪ್ಪ, ಇತ್ತೀಚೆಗೆ ಈ ಮಕ್ಕಳು ಮರಿ ಏನ್ ವಿಚಾರ ಮಾಡ್ತಾರೋ ಏನ್ ಹೇಳ್ತಾರೋ ಅನ್ನೋದು ಒಟ್ಟಿಗೆ ಒಂದು ತಿಳಿಯಂಗಿಲ್ಲ.
ಆತ್ ತಗೋರಿ ಅಮ್ಮಾರ, ನಾನು ಮಂದಾಕಿನಿಯವ್ರ ಮನೆಗೆ ಹೋಗಿ ಅವ್ರನ್ನ ಕರ್ಕೊಂಡು ಹೋಗ್ತೇನ್ರಿ.
ಹ್ಞೂ ಹ್ಞೂ ಆತ್ರಿ, ಹೋಗ್ ಬರ್ರಿ. ನಮ್ಮ ಮಂದಾಕಿನಿ ಚಂದಗೆ ಗಂಡನ ಮನ್ಯಾಗ ಹೊಂದ್ಕೊಂಡಿದ್ದಿದ್ರ ಇಷ್ಟೆಲ್ಲ ಕಷ್ಟಪಟ್ಟು ದುಡಿದು ಹೊಟ್ಟೆಗೆ ತಿನ್ನುವಂತ ಜರೂರತ್ತ ಇರ್ತಿದ್ದಿಲ್ಲ. ಆದ್ರೂ ತಾಯಿ ಆದಾಕಿ ಮಗಳಿಗೆ ಒಳ್ಳೆ ಶಿಕ್ಷಣ ಹೇಳ್ಬೇಕ. ಅದನ್ನ ಬಿಟ್ಟ ಅಕ್ಕಿ ತಾಳಕ್ಕ ಕುಣ್ಕೋಂತ ಹೊಂಟಾಳ. ಚಂದಗೆ ಬುದ್ಧಿ ಹೇಳಿ ಮಗಳನ್ನ ಗಂಡನ ಮನ್ಯಾಗ ಹೊಂದಿಕೆ ಮಾಡಿ ಬಾಳೆ ಮಾಡಾಕ ಹಚ್ಚಕ್ಕೆಂತ್ರು ಅಲ್ಲ. ಎಲ್ಲ ನಮ್ಮ ಗ್ರಹಚಾರ. ಇದನ್ನೆಲ್ಲ ಕಣ್ಣಿಲೆ ನೋಡುವಂತ ಕರ್ಮ ನಮಗ್ ಬಂದೈತಿ. ಇನ್ನ ಊರಾಗ ಮಂದಿಗೆ ಯಾರಿಗೂ ಗೊತ್ತಿಲ್ಲ ಮಂದಾಕಿನಿ ಬಾಳೆ ಮೂರ ಬಟ್ಟಿ ಆಗೇತಿ ಅಂತ. ಒಂದ್ ವೇಳೆ ಗೊತ್ತಾತಂದ್ರ ಊರ್ ತುಂಬಾ ಬರೇ ಮಂದಾಕಿನಿ ವಿಷಯನ ಗುಲ್ಲೆ ಆತತಿ. ಒಟ್ನಾಗ ಆ ದೇವ್ರಿಗೆ ಬೇಡ್ಕೊಳ್ಳೋದಿಷ್ಟ, ಮಂದಾಕಿನಿ ಗಂಡನ್ ಜೊತೆ ಹೊಂದ್ಕೊಂಡ ಗಂಡನ್ ಮನೆಗಿದ್ರ ಅಷ್ಟ ಸಾಕ.
Shanthamma ಬಾರ ಲಕ್ಷ್ಮವ್ವ. ಶಾಂತಮ್ಮ, ನಿನ್ನ ಸಣ್ಣ ಮಗ ಮನ್ಯಾಗ ಅದಾನ ಹೌದಲ್ಲ? ನಮ್ ರವಿನ? ಅಯ್ಯ, ಇನ್ನ ಈಗ ಕೆಲ್ಸಕ್ಕೆ ಹೋದ್ನ? ಆ ಕೆಲ್ಸಕ್ಕೆ ಹೋದ್ನ? ಹೂನ, ಇನ್ನ ಈಗ ನನಗೆ ಹೇಳಿ ಹೋಗ್ಯಾನ ನೋಡು. ಇನ್ನು ಊರ ಅಗಸಿನ ದಾಟ್ಯಾನ ಏನಿಲ್ಲ. ಯಾಕ, ಏನಾರ ಅಂತದ ಜರೂರಿ ಕೆಲಸ ಇತ್ತಾನ? ಆ, ಅಂತದ ಜ- ಜ- ಜರೂರಿ ಇಲ್ಲ. ಅದೇನ ಫೋನ್ಯಾಗ ಬಿಗ್ ಬಿಲ್ಡಪ್ ಡೇ ಅಂತವ ಅಂತದು ಏನ ದೊಡ್ಡದು ಡಿಸ್ಕೌಂಟ್ ಸೇಲ್ ಇಟ್ಟಾರಂತ. ಅದ್ರ ಬಗ್ಗೆನ ಒಂದೀಟ ಇಟ ಮಾಹಿತಿ ಕೇಳಾಕ ಬಂದಿದ್ನಿ. ಏನ ಬಿಗ್ ಬಿಲ್ಡಪ್ ಡೇನಾ? ಅಯ್ಯ ಶಾಂತಮ್ಮ, ಅದು ಬಿಗ್ ಬಿಲ್ಡಪ್ ಡೇ ಅಂತವ. ಹಿಂಗನ ತಂಗಿ? ಅಯ್ಯಯ್ಯ, ಅಂತವೆಲ್ಲ ನಮಗ್ ಗೊತ್ತಿಲ್ಲ. ಆ, ಈಗ ಹೋದ್ನಂದ್ರ ಮೂರು ಸಂಜೆ ಹೊತ್ತ ಬರ್ತಾನ, ಬಂದು ಏನ್ ಕೇಳ್ತೀಯ ಕೇಳು. ಲಕ್ಷ್ಮಕ್ಕ ಇಲ್ಲದಿಯನ? ಅಯ್ಯ ಕತಿಯ, ನಿಮ್ ಮನೆಗೆ ಹೋಗಿ ಹುಡ್ಕ್ಯಾಡಿ ಹುಡ್ಕ್ಯಾಡಿ ಬನ್ನಿ. ಯಾಕೆ ವೀಣಿ, ನನ್ಯಾಕ ಹುಡ್ಕ್ಯಾಡಕ್ ಕುಂತಿದಿ? ನಿನಗ್ ಗೊತ್ತಾ ಲಕ್ಷ್ಮಕ್ಕ, ಫೋನ್ಯಾಗ ಬಿಗ್ ಬಿಯರ್ ಡೇ ಚಾಲು ಆಗೈತಂತ. ಬಿಗ್ ಬಿಯರ್ ಡೇ ಅನ್ನೋದು? ಹ್ಮ್, ಆದಿತ್ವ ಹಂಗಾರ. ಅರೇ ರೇಣುಂದಕ್ಕ, ನಿಮ್ದಕ್ಕ ಇವ್ರದ್ದು ಮನೆ ಕಡೆ ಅದಿರೇನ್ರಿ? ನಿಮ್ದಕ್ಕ ಮನೆಗೆ ಹೋಗಿ ನಮ್ದಕ್ಕ ಎಲ್ಲ ಕಡೆ ಹುಡುಕ್ಯಾಡಿ ಬಂದಾರು. ಹೌದೇ ರೇಣಿ, ನಾನು ನಿಮ್ ಮನೆ ಅಂತೇಳಿ ಹೋಗಿ ಹಣೆ ಹಾಕಿದ್ನಿ, ನೀ ಕಾಣ್ಲಿಲ್ಲ. ಹಂಗ ಲಕ್ಷ್ಮವನ್ನು ಒದ್ರಿ ಬಂದ್ರಾತಂತ ಒದ್ರಿ ಒದ್ರಿ ಸಕಾತ ಆಕಿನೂ ಇಲ್ಲೇ ಬಂದ್ ನಿಂತಾಳ. ಏನ್ ಮಾಡ್ಲಿ ಬಿಡ ಯವ್ವ, ಮನ್ಯಾಗ ಒಂದು ನಮ್ಮ ಅತ್ತಿ ಇರ್ತತೆ, ದೊಡ್ಡ ತೆಲ್ಬ್ಯಾನಿ. ಅದಕ್ಕ ನಾನ ಇಲ್ಲೇ ಶಾಂತಮ್ಮರ ಬಾಕಲ್ಲಾಗ ಎಲ್ಲಾರು ಕುಂತು ಮಾತಾಡಿದ್ರಾತ ಅಂತ ಹೇಳಿ ಬನ್ನಿ. ಚಲೋ ಆತ, ನೀವೆಲ್ಲಾರು ಇಲ್ಲೇ ಬಂದ್ರಿ ಹೇಳ್ ಕಳಿಸ್ತಂಗ. ಹೌದ್ ಬಿಡೋ ರೇಣಕ್ಕ, ನನಗೂ ನಿಮ್ಮ ಮನ್ಯಾಗ ನಿಮ್ಮ ಅತ್ತಿ ಮುಂದ ಹೆಂಗ ಮಾತಾಡ್ಬೇಕು ಅನ್ನಂಗಾಗಿತ್ತ. ಚಲೋ ಆತ, ನೀನ ಮನಿ ಬಿಟ್ಟು ಇತ್ತ ಕಡೆ ಬಂದಿ. ಅಂದಂಗ ರೇಣಕ, ಅದೇನ ಫೋನ್ಯಾಗ ಏನದು ಬಿಗ್ ಬೆಗ್ಗರ್ಸ್ ಡೇ ಚಲೋ ಆಗೈತಂತಲ್ಲ? ಹೋಗ, ಈಕಿಗೆ ಇಂಗ್ಲಿಷ್ ಬರುದಿಲ್ಲ, ಅದು ಬಿಗ್ ಫಿಲ್ಡ್ ಅಪ್ ಡೇ. ಹ್ಮ್ ಹ್ಮ್ ಅದ್ ಯಾವ್ದ ಡೇ ಚಲೋ ಆಗೈತಂತವ ಫೋನ್ಯಾಗ. ಯವ್ವ, ನಮ್ಮ ಮನಿ ಎದುರಿಗಿನ ಹುಡುಗ್ಯಾರು ಹಂಗ ನೋಡ್ರಿ ಆಂಟಿ, ಎಂತಾದು ಈಟ್ ರೊಕ್ಕಕ್ಕೈತಿ, ಈಟ್ ಡಿಸ್ಕೌಂಟ್ ಆಗಿ ಈಟ ರೊಕ್ಕಕ್ಕೆ ಬರ್ತೈತಿ ಅಂತ ತೋರಿಸ್ತಿರ್ತಾವ ಮ್ಯಾಕ ಸರಸ್ಕೋಂತ. ಲಕ್ಷ್ಮಕ್ಕ, ಅದು ಬಿಗ್ ಬಿಲ್ಡಪ್ ಡೇನೂ ಅಲ್ಲ, ಬಿಗ್ ಬೆಗ್ಗರ್ಸ್ ಡೇನೂ ಅಲ್ಲ, ಅದು ಬಿಗ್ ಬಿಲಿಯನ್ ಡೇ. ಏನ ಬಿಗ್ ಬಿಲಿಯನ್ ಡೇನಾ? ಓದಿಯನ್ಲಿ? ಏನಿಲ್ಲ ಬೇಷಂತಮ್ಮ, ಈಗ ಒಂದು ನೂರು ರೂಪಾಯಿ ಸಾಮಾನ ಇರ್ತೈತಿ ಅಂತ ತಿಳ್ಕೊ, ಅದಕ್ಕ ಬಿಗ್ ಬಿಲಿಯನ್ ಡೇದಾಗ ನಲ್ವತ್ತು ಐವತ್ತು ರೂಪಾಯಿ ಸಿಗ್ತೈತಿ. ಏನ ನೂರು ರೂಪಾಯಿ ಸಾಮಾನ ಐವತ್ತು ರೂಪಾಯಿ ಸಿಗತೈತೆ. ಹ್ಮ್ ಫಿಫ್ಟಿ ಪರ್ಸೆಂಟ್ ಆಫ್ ಪಾತಿ. ಅರ್ಧ ರೇಟಿಗಾದ್ರ ಮನಿಗೆ ಏನೇನ್ ಬೇಕು ಸಾಮಾನ ಎಲ್ಲ ತಗೊಳ್ಳೋದು ಬಾರಿ ಚಲೋ ನೋಡು. ವೈಜಿ ಮೀನಾಕ್ಷಿಂದು ಅಕ್ಕ, ನಮ್ದಕ್ಕ ಎರಡ್ ಸಾವಿರ ರೂಪಾಯಿ ಸಾಮಾನ್ಗ ಮತ್ತ ಒಂದ್ ಸಾವಿರ ರೂಪಾಯಿಗ ಸಿಗಾಕುಂತೈತಂದ್ರ ಮತ್ತ ಇಲ್ಲೇ ತರಸ್ಕೊಂಡ್ ಬಿಡೋದು ಬಾಳ ಚಲೋ ಐತ್ ನೋಡ್ರಿ. ಹೌದಲ್ಲ ರೇಣಿ, ನಮ್ಮನಿ ಎದುರಿಗಿನ ಹುಡುಗರು ಅದ್ ಎಂತ ಸಾಮಾನ್ ತರಿಸ್ತಾರ ಅಂದಿ. ಬಲ್ಲಂಗ ದುಡಿತಾರ, ಪಗಾರ ಐತೆ ಕೈ ತುಂಬ. ಅದೇನು ಆರ್ಡರ್ ಮಾಡೋದು ತರ್ಸೋದು, ಆರ್ಡರ್ ಮಾಡೋದು ತರ್ಸೋದು. ಹೌದಲ್ಲೇ ರೇಣವ, ನನಗ ಗುರ್ತ ಇದ್ದಿದ್ದಿಲ್ಲ. ಅಂದಂಗ ಏನೇನ್ ಸಾಮಾನ ಸಿಗತಾವ? ಶಾಂತಮ್ಮ, ಅದ್ರಾಗ ಇಂಥ ಸಾಮಾನ ಇಲ್ಲ ಅನ್ನಂಗಿಲ್ಲ, ಎಲ್ಲ ಸಾಮಾನು ಸಿಗ್ತಾವ. ತಿನ್ನೋದ್ರಿಂದ ಹಿಡ್ಕೊಂಡು ಅರಿಬಿ, ಚಪ್ಪಲ್, ಒಂದ ಯಾಡ ಎಲ್ಲ ನಮ್ನಿನೂ ಸಿಗ್ತಾವ. ಚಲೋ ಆತಲ್ಲ ರೇಣಿ, ಬಾರಿ ಒಳ್ಳೆ ಸುದ್ದಿನ ಹೇಳಿ. ರೇಣಿ, ಮತ್ತ ನನಗೂ ಒಂದು ಸಾಮಾನು ಬೇಕು, ಅದನ್ನ ಆರ್ಡರ್ ಮಾಡಿ ಒಟ್ಟು ತರಿಸಿ ಕೊಡಲಿ. ಯಾರ್ ಬೇಡಂತಾರ ಶಾಂತಮ್ಮ? ನಿನಗೇನು ಬೇಕೋ ಹೇಳು, ಆರ್ಡರ್ ಮಾಡಿ ತರ್ಸಾಕ್ ಬರ್ತತಿ. ಹೌದ್ರಿ ಶಾಂತಂದು ಅಮ್ಮ, ನಿಮ್ದಕ್ಕ ಏನ್ ಬೇಕ ನಮ್ದ ರೇಣುಂದ ಅಕ್ಕಾಗ ಹೇಳ್ರಿ, ಆರ್ಡರ್ ಕೊಡ್ತಾರು, ತರಸ್ತಾರು, ರೊಕ್ಕ ಕೊಟ್ಟ ತಗೊಂಡ್ಬಿಡ್ರಿ. ಅಂದಂಗ ಈ ಮುದುಕಿಗೆ ಈ ವಯಸ್ಸಿನಾಗ ಏನ್ ಬೇಕಾಗೈತೋ ಏನೋ. ಆ, ಅಂತದ ತುಟ್ಟಿದ ಏನು ಇಲ್ಲ, ಏನಿಲ್ಲ. ಅದು ಬಾ ದಿನದ್ಲಿಂತ್ರ ಒಂದ ಒಂದ್ ಆಸೆ ಉಳ್ಕೊಂಡಿತ್ತು. ಏನ್ ಹೇಳ್ಬೇ ಶಾಂತಮ್ಮ? ಏನಿಲ್ಲ, ಮತ್ತ ಮತ್ತ ಹೊಸು ನಂದು ರೊಕ್ಕ ಕೂಡ್ಸಿಟ್ಟಿದ್ದು ಹೊಂತೆಲೆ ಇಟ್ಕೊಂಡನಿ, ಅದನ್ನ ಕೊಡ್ತೇನಿ. ನಿಮ್ದು ಬಿಗ್ ಬಿಲಿಯನ್ ಡೇದಾಗ ನನಗೊಂದು ನನಗೊಂದು ಮತ್ತ ನೆಲ್ಲಿಕಾಯಿ ಗುಂಡಿಂದು ಸರ ಚಲೋ ಬಂಗಾರದ್ದು ಮಾಡಿಕೊಡು ಅಂತ ಹೇಳು. ಆ, ಬ- ಬ- ಬಂಗಾರದ್ದು ನೆಲ್ಲಿಕಾಯಿ ಸರನ? ಅದು ಈ ಬಿಗ್ ಬಿಲಿಯನ್ ಡೇಸ್ದಾಗ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಲಕ್ಷ್ಮಕ್ಕಾರು ಬಿಗ್ ಬಿಲಿಯನ್ ಡೇಸ್ದಾಗ ಶಾಪಿಂಗ್ ಮಾಡಕ್ ಕುಂತಾರ್ರಿ. ಈ ಆನ್ಲೈನ್ ಶಾಪಿಂಗ್ ನಾಗ ಎಷ್ಟು ಲಾಭ ಪಡ್ಕೊಂತಾರೋ, ಎಷ್ಟು ನಷ್ಟ ಮಾಡ್ಕೊಂತಾರೋ ಅನ್ನೋದು ಮುಂದಿನ ಸಂಚಿಕೆಯೊಳಗ ನೋಡೋಣ. ವೀಕ್ಷಕರೇ, ಮುಂದಿನ ಸಂಚಿಕೆ ಇನ್ನೂ ಚೆನ್ನಾಗಿ ಮೂಡಿ ಬರ್ಬೇಕಂದ್ರ ತಮ್ಮಲ್ಲಿ ನಾನು ಕೈ ಮುಗಿದು ಕೇಳ್ಕೊತೀನಿ, ನಮ್ಮ ಈ ವಿಡಿಯೋಕ್ಕ ಒಂದು ಹೈಪ್ ಮಾಡ್ರಿ, ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ ಕಮೆಂಟ್ಗೋಸ್ಕರ ನಾನು ಕಾಯ್ತಿರ್ತೇನೆ ಸ್ನೇಹಿತರೆ, ನಿರಾಶ್ ಮಾಡಬೇಡ್ರಿ.